ಪರಿಸರ ದಿನಾಚರಣೆ ಕಾರ್ಯಕ್ರಮ ಶಾಲೆಯಲ್ಲಿ ಆಚರಣೆ ಮಾಡಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಿಂದಗಿ ಯೋಜನಾ ಕಚೇರಿ ವ್ಯಾಪ್ತಿಯ ಮೋರಟಗಿ ವಲಯದ ವತಿಯಿಂದ ಇಂದು ಕಕ್ಕಳಮೇಲಿಯ ಶ್ರೀ ಸಿದ್ದರಾಮೇಶ್ವರ ಪ್ರೌಢಶಾಲೆ ಕನ್ನಡ ಶಾಲೆ ಕಕ್ಕಳಮೇಲಿ ಗ್ರಾಮದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ನಡೆಸಲಾಯಿತು. ಶಾಲೆಯ ಮುಖ್ಯ ಗುರುಗಳು ಸಹ ಶಿಕ್ಷಕರು ಗಿಡಗಳನ್ನು ನೆಡುವ ಮೂಲಕ ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ವಲಯದ ಮೇಲ್ವಿಚಾರಕರು ರವಿ ಕಾರ್ಯಕ್ರಮದಲ್ಲಿ ಹಾಗೂ ಅನುಕೂಲಗಳ ಬಗ್ಗೆ ಹಸಿರು ಉಸಿರು ಎನ್ನುವ ನಾಣ್ಣುಡಿಯ ಆಗಬಾರದು, ಎಲ್ಲರೂ ತಮ್ಮ ತಮ್ಮ ಖಾಲಿರುವ ಜಾಗಗಳಲ್ಲಿ ಗಿಡಗಳನ್ನು ನೆಡಬೇಕು, ಬೆಳೆಸಬೇಕು, ಪಾಲನೆ ಪೋಷಣೆ ಮಾಡಬೇಕು ಶಾಲಾ ಮಕ್ಕಳಿಗೆ ತಿಳಿಸಿದರು. ಇವರು ಮಕ್ಕಳಿಗೆ ಡಿಕ್ಷನರಿಗಳನ್ನು ವಿತರಣೆಯನ್ನು ಮಾಡಿದರು. ಸ್ಥಳೀಯ ಹಾಗೂ ಶಾಲೆಯ ಶಿಕ್ಷಕರು, ಮೇಲ್ವಿಚಾರಕರು ಮತ್ತು VLE ಶಾಲಾ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಶಂಕರಗೌಡ ಹಚ್ಚಡದ್, MAHAYUDDHA NEWS, Alamel.
1 2 3 start. ಅದಕ್ಕಾಗಿ ಎಲ್ಲರೂ ಖುಷಿಯಿಂದ ಇರಬೇಕು. ಈ ಕಡೆ ಜೋರು ಕೇಳಿಸ್ತದೆ, ಈ ಕಡೆ ಜೋರು ಕೇಳಿಸ್ತದೆ ಚಪ್ಪಾಳೆ. ನಾನು ಜೋರು ಹೋದಂಗೆ ನೀವೇನು ಮಾಡಬೇಕು? ಸ್ಲೋ ಮಾಡಬೇಕು. ಹಿಂಗೆ ಬಂದಾಗ ಸ್ಪೀಡ್ ಮಾಡಬೇಕಾ? ಹಾಂ, ಈ ಕಡೆ ಜೋರು ಕೇಳಿಸ್ತದೆ, ಈ ಕಡೆ ಜೋರು ಕೇಳಿಸ್ತದೆ. ಫಸ್ಟ್ ನಿಮ್ದು ಹಾಕ್ಬೇಕು. 1 2 3 ಸ್ಟಾರ್ಟ್.